ಪೂರ್ವ ಮೈದಾನವನ್ನು ತಲುಪಿದೆ. ಅಲ್ಲಿ ಗಜಪಡೆಗಳು ತಲುಪಿ ಗಜಪಡೆಗಳು ಸಾಗರ್ ಹೊತ್ತೊಯ್ದಂಥ ಬೆಳ್ಳಿಯ ಅಂಬಾರಿಯನ್ನು ಈಗ ಕೆಳಗಿಳಿಸಿ ದೇವಿಗಾಗಿ ಒಂದು ಸಿದ್ಧಪಡಿಸಿದಂಥ ವೇದಿಕೆ ಮೇಲೆ ಈ ದೇವಿಯನ್ನು ಈಗ ಪ್ರತಿಷ್ಠಾಪನೆ ಮಾಡಲಾಗಿದೆ. ಶಿವಮೊಗ್ಗದ ಸುತ್ತಮುತ್ತಲಿನ ಊರಿನಿಂದ ಬಂದಂಥ ಸಾವಿರಾರು ಜನ ಈಗ ಎಲ್ಲರೂ ಸಹ ಅಲ್ಲಮಪ್ರಭು ಮೈದಾನದತ್ತ ಸಾಗಿದ್ದಾರೆ. ಅಲ್ಲಮಪ್ರಭು ಮೈದಾನದಲ್ಲಿ ಅಂಬುಛೇದನಕ್ಕೆ ಕ್ಷಣಗಣನೆ ಶುರುವಾಗಿದೆ. ಅಂಬುಛೇದನ ಇಡೀ ಬನ್ನಿ ಮುಡಿಯ ಹಬ್ಬದ ಮುಕ್ತಾಯದ ಒಂದು ಹಂತ ಅದು.
ಹೆಸರು ಒಂದೇ.
ಅಂಬುಛೇದನದ ನಂತರ ಬನ್ನಿಯನ್ನು ವಿನಿಮಯ ಮಾಡಿಕೊಂಡು ಎಲ್ಲರೂ ಸುಖವಾಗಿರೋಣ, ಬನ್ನಿಯನ್ನು ವಿನಿಮಯ ಮಾಡಿಕೊಂಡು ಬಂಗಾರದಂತೆ ಜೀವನವನ್ನು ಮಾಡೋಣ ಅಂತ ಶುಭ ಸಂದೇಶಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ತಾರೆ. ಅಂತಹ ಒಂದು ಕಾರ್ಯಕ್ರಮ ದಸರಾ ಕಾರ್ಯಕ್ರಮದ ಕೊನೆಯ ಕ್ಷಣಗಳು ಈಗ ಹತ್ತಿರದಲ್ಲಿದೆ. ದಸರಾ ಏನು ಶಿವಮೊಗ್ಗದಲ್ಲಿ 11 ದಿನಗಳ ಕಾಲ ವೈಭವದಿಂದ ನಡೆದಿದೆ. 11 ದಿನಗಳ ವೈಭವದ ದಸರಾಕ್ಕೆ ಈಗ ಕೊನೆಯ ದಿನ, ಕೊನೆಯ ಕ್ಷಣ. ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ನೀವು ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ ರಾವಣ ದಹನಕ್ಕೂ ಸಹ ಸಿದ್ಧತೆ ನಡೆದಿದೆ. ರಾವಣ ದಹನ, ಪಟಾಕಿ, ಬಾಣ ಬಿರುಸುಗಳ ಪ್ರದರ್ಶನ ಸಹ ಬನ್ನಿ ಮುಡಿಯುವ ನಂತರ, ಅಂಬು ಛೇದನದ ನಂತರ ಅಲ್ಲಿ ಪಟಾಕಿ, ಬಾಣ ಬಿರುಸುಗಳ ಪ್ರದರ್ಶನ ಸಹ ಅಲ್ಲಿ ನಡೆಯುತ್ತೆ. ಈ ಬೃಹತ್ ಮೈದಾನದಲ್ಲಿ, ಅಲ್ಲಮಪ್ರಭು ಮೈದಾನದಲ್ಲಿ ಸಾವಿರಾರು ಜನ ಸೇರಿದ್ದಾರೆ. ವೇದಿಕೆ ಸಿದ್ಧವಾಗಿದೆ. ಅಂಬುಛೇದನದ ವೇದಿಕೆ ಅದು. ವಿಶೇಷವಾಗಿ ಅಂಬುಛೇದನ ವೇದಿಕೆಯನ್ನು ಸಿದ್ಧ ಮಾಡಲಾಗಿದೆ. ಜೊತೆಗೆ ಸಾಗರ್ ಬೆಳ್ಳಿಯ ಅಂಬಾರಿಯಲ್ಲೇ ಕರೆತಂದಂಥ ದೇವಿಯ ಮೂರ್ತಿಯನ್ನು ಅಲ್ಲಿ ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮತ್ತು ಮುಖ್ಯ ವೇದಿಕೆಯಲ್ಲಿ ಸಂಗೀತ ಕಾರ್ಯಕ್ರಮ ಸಾಗ್ತಾ ಇದೆ. ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನ ಅಂಬುಛೇದನಕ್ಕೆ ಕೊನೆಯ ಕ್ಷಣಗಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ಶಿವಮೊಗ್ಗದ ಪ್ರಥಮ ಪ್ರಜೆ ತಹಸೀಲ್ದಾರ್ ನಾಗರಾಜ್ ಅವರು ಅಂಬುಛೇದನವನ್ನು ಮಾಡಲಿದ್ದಾರೆ. ಮೈಸೂರಿನಲ್ಲಿ ಯಾವ ರೀತಿ ಸಾಂಸ್ಕೃತಿಕ ದಸರಾ ಆಗಿದೆಯೋ, ಸಾಂಸ್ಕೃತಿಕ ಉತ್ಸವ ನಡೆಯುತ್ತೋ, ಸರಿಸುಮಾರು ಅದೇ ಮಾದರಿಯಲ್ಲಿ ಶಿವಮೊಗ್ಗದಲ್ಲಿ 11 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶಿವಮೊಗ್ಗದ ಹಲವು ವೇದಿಕೆಗಳಲ್ಲಿ ನಡೆದವು. ಇದೇ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಜಾನಪದ ದಸರಾ, ಸಾಂಸ್ಕೃತಿಕ ದಸರಾ, ಕಲಾ ದಸರಾ ಕಾರ್ಯಕ್ರಮಗಳು ನಡೆದವು. ಅಲ್ಲಮಪ್ರಭು ಮೈದಾನದಲ್ಲಿ, ಅರಮನೆ ಮೈದಾನದಲ್ಲಿ ಕಲಾ ದಸರಾ ನಡೀತು. ಕುವೆಂಪು ರಂಗಮಂದಿರದಲ್ಲಿ ರಂಗ ದಸರಾ, ರೈತ ದಸರಾ, ಯೋಗ ದಸರಾ ಇತ್ಯಾದಿ ಕಾರ್ಯಕ್ರಮಗಳು ನಡೆದವು. ಪತ್ರಿಕಾ ಭವನದಲ್ಲಿ ಪತ್ರಿಕಾ ದಸರಾ ನಡೆದಿದೆ. ಶಿವಮೊಗ್ಗದ ಹಲವು ವೇದಿಕೆಗಳಲ್ಲಿ 10 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರುಗು ಇತ್ತು. ಬರೀ ಇಷ್ಟೇ ಅಲ್ಲ, ಇನ್ನೂ ಹಲವು ವೇದಿಕೆಗಳಲ್ಲಿ, ಕಾಲೇಜುಗಳಲ್ಲಿ ಉಪನ್ಯಾಸಗಳಾಗಿದ್ದಾವೆ, ಬೇರೆ ಬೇರೆ ವೇದಿಕೆಗಳಲ್ಲಿ ಗಾಯನ ಕಾರ್ಯಕ್ರಮಗಳು ನಡೆದಿದ್ದಾವೆ. ಜೊತೆಗೆ ಮಹಾನಗರ ಪಾಲಿಕೆ ಮಾತ್ರ ಅಲ್ಲದೇ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ದೇವಾಲಯ ಸಮಿತಿಗಳು ಸಹ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾವೆ. ಇದು ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದ ಮುಖ್ಯ ವೇದಿಕೆಯಲ್ಲಿ ನಡೀತಾ ಇರತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮದ ದೃಶ್ಯಗಳು.
ಅಲ್ಲಮಪ್ರಭು ಮೈದಾನದಲ್ಲಿ ಈಗ ಅಂಬುಛೇದನಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಅಲ್ಲಿಗೆ ಬಂದಂಥ ಗಜಪಡೆ ಈಗ ವಾಪಸ್ಸಾಗಿದೆ. ಗಜಪಡೆ ಅಲ್ಲಮಪ್ರಭು ಮೈದಾನದಿಂದ ನಿರ್ಗಮಿಸಿದೆ. 5-6 ದಿನಗಳ ಹಿಂದೆ ಬಂದಂಥ ಗಜಪಡೆ ಸಾಗರ್, ಬಹದ್ದೂರ್, ಬಾಲಣ್ಣ ಈ ಆನೆಗಳು ಜಂಬೂ ಸವಾರಿಗೆ ಸಾಥ್ ಕೊಟ್ಟಿದ್ದು. ಈ ಮೆರವಣಿಗೆಯ ಪ್ರಮುಖ ಆಕರ್ಷಣೆಯಾಗಿದ್ದು ಸಾಗರ್, ಅಂಬಾರಿಯನ್ನು ಹೊತ್ತಂಥ ಸಾಗರ್ ಜೊತೆಗೆ ಸಾಥ್ ನೀಡಿದಂಥ ಬಹದ್ದೂರ್ ಮತ್ತು ಬಾಲಣ್ಣ. ಸಾವಿರಾರು ಜನ ಈ ಆನೆಗಳ ವೀಕ್ಷಣೆಗೆ ಅಲ್ಲಿಗೆ ಬಂದಿದ್ರು. ಮೆರವಣಿಗೆ ಸಾಗಬೇಕಾದ್ರೆ ರಸ್ತೆ ಇಕ್ಕೆಲಗಳಲ್ಲಿ ಸಾವಿರಾರು ಜನ ಈ ಜಂಬೂ ಸವಾರಿಯನ್ನು ಮತ್ತು ದೇವಾನುದೇವತೆಗಳ ಮೆರವಣಿಗೆಯನ್ನು ಕಂಡು ಶಿವಮೊಗ್ಗದ ಅರಮನೆ, ಶಿವಪ್ಪನಾಯಕ ಅರಮನೆಯಿಂದ ಆರಂಭವಾದಂಥ ಮೆರವಣಿಗೆ ಶಿವಮೊಗ್ಗದ ಮುಖ್ಯ ರಸ್ತೆಗಳಲ್ಲಿ ರಾಜಬೀದಿ ಉತ್ಸವ ಸಾಕ್ತು. ಗಾಂಧಿ ಬಜಾರ್ ರಸ್ತೆ, ಶಿವಪ್ಪನಾಯಕ ವೃತ್ತ, ಅಮೀರ್ ಅಹಮದ್ ವೃತ್ತ, ನೆಹರು ವೃತ್ತ, ನೆಹರು ರಸ್ತೆ, ಜೈಲ್ ವೃತ್ತ, ಅಂಬೇಡ್ಕರ್ ವೃತ್ತ, ಲಕ್ಷ್ಮೀ ಟಾಕೀಸ್ ಬಳಿ ಹೋಗಿ ನಂತರ ಫ್ರೀಡಂ ಪಾರ್ಕನ್ನು ತಲುಪಿದೆ. ಈಗ ಜಂಬೂ ಸವಾರಿ ಮುಕ್ತಾಯವಾಗಿದೆ. ಎಲ್ಲ ದೇವಾನುದೇವತೆಗಳು ಫ್ರೀಡಂ ಪಾರ್ಕ್ನಲ್ಲಿ ನೆರೆದಿದ್ದಾವೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಅಂಬುಛೇದನ ನಡೆಯುತ್ತೆ. ಶಿವಮೊಗ್ಗದ ಪ್ರಥಮ ಪ್ರಜೆ ನಾಗರಾಜ್ ಅವರು, ಶಿವಮೊಗ್ಗದ ದಂಡಾಧಿಕಾರಿಗಳು ತಹಸೀಲ್ದಾರ್ ನಾಗರಾಜ್ ಅವರಿಗೂ ಅಂಬುಛೇದನವನ್ನು ಮಾಡಲಿದ್ದಾರೆ. ಈಗಾಗಲೇ ಆ ಕ್ಷಣಕ್ಕಾಗಿ ಶಿವಮೊಗ್ಗ ಮತ್ತು ಸುತ್ತಮುತ್ತಲಿನ ಊರುಗಳಿಂದ ಬಂದಂಥ ಭಾಳಷ್ಟು ಜನ ಕಾಯ್ತಾ ಇದ್ದಾರೆ ಅಂಬುಛೇದನದ ಆ ಕ್ಷಣಕ್ಕಾಗಿ. ಅವರು ಅಂಬುಛೇದನ ನಡೆಯುತ್ತೆ ಅಲ್ಲಿ. ಈಗ ನೀವು ನೋಡ್ತಾ ಇದ್ದೀರಿ, ಅಂಬಾರಿಯನ್ನು ಇಳಿಸಿದಂಥ ದೃಶ್ಯಗಳಿವು. ಆನೆಯ ಮೇಲೆ ಇದ್ದಂಥ ಅಂಬಾರಿಯನ್ನು ಇಳಿಸಿ ಅಲ್ಲಿ ಪಕ್ಕದಲ್ಲೇ ಇದ್ದಂಥ ಪೀಠದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಬೆಳ್ಳಿಯ ಅಂಬಾರಿಯ ಮೇಲೆ ಇರುವಂಥ ಈ ದೇವಿಯನ್ನು ಆನೆಯ ಮೇಲಿಂದ ಅಂಬಾರಿಯನ್ನು ಇಳಿಸುವಂಥ ದೃಶ್ಯಗಳಿದು. ತಹಸೀಲ್ದಾರ್ ಅವರು VS Rajiv ಅವರು, ತಾಲೂಕು ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು ಸಹ ಹೌದು. ಅವರು ಅಂಬುಛೇದನ ಕಾರ್ಯವನ್ನು ನಡೆಸಿಕೊಳ್ಳಲಿದ್ದಾರೆ. ಪ್ರಥಮ ಪ್ರಜೆ ತಹಸೀಲ್ದಾರ್ ಅವರು, ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು VS Rajiv ಅವರು. ಪ್ರತಿ ಬಾರಿ ಸಂಪ್ರದಾಯವು ಶಿವಮೊಗ್ಗದಲ್ಲಿ ಏನು ಅಂಬುಛೇದನ ಕಾರ್ಯಕ್ರಮ ನಡೆಯುತ್ತೆ, ಅಂಬುಛೇದನ ಕಾರ್ಯಕ್ರಮವನ್ನು ನಡೆಸಿಕೊಡ್ತಕ್ಕಂಥವ್ರು ಶಿವಮೊಗ್ಗದ ಪ್ರಥಮ ಪ್ರಜೆ ತಹಸೀಲ್ದಾರ್ ಅವರು VS Rajiv ಅವರು.
ಮಂಗಳ ಮಾಂಗಲ್ಯ.
ಶಿವಪ್ಪನಾಯಕ ಅರಮನೆಯಲ್ಲಿ ಮೆರವಣಿಗೆ ಆರಂಭ ಆದಾದ್ರಿಂದ ಅವರು ಸಾಂಪ್ರದಾಯಿಕ ವೇಷದಲ್ಲಿ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಜೊತೆಗೆ ದಂಡವನ್ನು ಹಿಡಿದಿದ್ರು. ಕಂದಾಯ ಇಲಾಖೆಯ ಅಧಿಕಾರಿಗಳು ಅವ್ರ ಜೊತೆಗಿದ್ರು. ಅವರು VS Rajiv ಅವರು ಅಂಬುಛೇದನ ಕಾರ್ಯಕ್ರಮವನ್ನು ಈ ಫ್ರೀಡಂ ಪಾರ್ಕ್ನಲ್ಲಿ ಅಲ್ಲಮಪ್ರಭು ಮೈದಾನದಲ್ಲಿ ಅವರು ನಡೆಸಿಕೊಡಲಿದ್ದಾರೆ. ಅಲ್ಲಮಪ್ರಭು ಮೈದಾನಕ್ಕೆ ಶಿವಮೊಗ್ಗ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ಸಾವಿರಾರು ಜನ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಅಂಬುಛೇದನ ಆಗುತ್ತೆ. ಉತ್ಸವ ಮೂರ್ತಿಗಳು ಶಿವಮೊಗ್ಗದ ಎಲ್ಲ ದೇವಾಲಯಗಳ ಉತ್ಸವ ಮೂರ್ತಿಗಳು ಸಹ ಮೆರವಣಿಗೆಯಲ್ಲಿ ಭಾಗವಹಿಸಿದ್ವು. ಇಷ್ಟು ದಿನ ಏನು ನಾವು ದಸರಾ ನೋಡಿದ್ದೀವಿ, ಇದೊಂದು ಸಾಂಸ್ಕೃತಿಕ ದಸರಾ ಆಗಿತ್ತು. ಈಗ ಇದಕ್ಕೊಂದು ಧಾರ್ಮಿಕ ಮೆರುಗು ಈ ಮೆರವಣಿಗೆಯ ಮೂಲಕ ಮತ್ತು ಅಂಬುಛೇದನ ಕಾರ್ಯಕ್ರಮದ ಮೂಲಕ ಸಾಗ್ತಾ ಇದೆ. ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಈಗ ಚುನಾಯಿತ ಸದಸ್ಯರಿಲ್ಲ. ಬೇರೆ ಸಂದರ್ಭದಲ್ಲಾದರೆ 32 ವಾರ್ಡ್ಗಳಿಂದ 35 ಜನ ನಾಮನಿರ್ದೇಶಿತ ಸದಸ್ಯರು ಸೇರಿ ಅಷ್ಟು ಜನ ಸದಸ್ಯರು ಇರ್ತಾ ಇದ್ರು. ದಸರಾ ಕಾರ್ಯಕ್ರಮದಲ್ಲಿ ವಿವಿಧ ಸಮಿತಿಗಳಲ್ಲಿ ಭಾಗಿಯಾಗಿ ಅವರು ದಸರಾವನ್ನು ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ರು. ಆದರೆ ಕಳೆದ ಕೆಲವು ವರ್ಷಗಳಿಂದ ಚುನಾವಣೆ ಆಗಿಲ್ಲ. ಹಾಗಾಗಿ ಮಹಾನಗರ ಪಾಲಿಕೆಯ ಸರ್ವ ಜವಾಬ್ದಾರಿಯನ್ನು ಮಹಾನಗರ ಪಾಲಿಕೆಯ ಆಯುಕ್ತರಾದಂಥ ಮಾಯಣ್ಣಗೌಡರು ಮತ್ತು ಶಿವಮೊಗ್ಗ ಕ್ಷೇತ್ರದ ಶಾಸಕರಾದ ಚನ್ನಬಸಪ್ಪ ಅವರ ನೇತೃತ್ವದಲ್ಲಿ ಈ ಬಾರಿ ದಸರಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. 11 ದಿನಗಳ ಕಾಲ ಶಿವಮೊಗ್ಗದ ಹತ್ತಾರು ವೇದಿಕೆಗಳಲ್ಲಿ ಕಾರ್ಯಕ್ರಮ ಆಗಿದೆ. ಯುವ ದಸರಾ, ಯೋಗ ದಸರಾ, ರಂಗ ದಸರಾ, ರೈತ ದಸರಾ, ಸಾಂಸ್ಕೃತಿಕ ದಸರಾ, ಕಲಾ ದಸರಾ, ಪತ್ರಿಕಾ ದಸರಾ, ಹೀಗೆ ಹಲವು ದಸರಾ ಕಾರ್ಯಕ್ರಮಗಳು ಶಿವಮೊಗ್ಗದಲ್ಲಿ ನಡೆದಿದೆ. ಲಕ್ಷಾಂತರ ಜನ ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಅಂಬುಛೇದನ ಕಾರ್ಯಕ್ರಮ ಈ ಅಲ್ಲಮಪ್ರಭು ಮೈದಾನದಲ್ಲಿ ನಡೆಯುತ್ತೆ. ಈ ಮೆರವಣಿಗೆ ಏನು ಶಿವಮೊಗ್ಗ ಶಿವಪ್ಪನಾಯಕ ಅರಮನೆಯಿಂದ ಆರಂಭವಾಯಿತು. ಸಾಮಾನ್ಯ ಅವಧಿಗಿಂತ ಸ್ವಲ್ಪ ವೇಗವಾಗಿಯೇ ಸಾಗ್ತು. ಮಳೆ, ಯಾವುದೇ ಮಳೆರಾಯ ಯಾವುದೇ ತೊಂದರೆ ಕೊಡಲಿಲ್ಲ. ಈ ಮೆರವಣಿಗೆ ಜಂಬೂ ಸವಾರಿ ರಾಜಬೀದಿಯಲ್ಲಿ ಸಾಗಿ ರಾಜಬೀದಿ ಉತ್ಸವ ಅತ್ಯಂತ ಸುಗಮವಾಗಿ ಸರಾಗವಾಗಿ ಸಾಗಿದೆ. ಶಿವಮೊಗ್ಗದ ಪೊಲೀಸ್ ಇಲಾಖೆ ಮತ್ತು ಶಿವಮೊಗ್ಗದ ನಾಗರಿಕರು, ಶಿವಮೊಗ್ಗದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಮೆರವಣಿಗೆ ಸರಾಗವಾಗಿ ಸಾಗಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಮೆರವಣಿಗೆ ಅತ್ಯಂತ ಯಶಸ್ವಿಯಾಗಿ ವೈಭವಯುತವಾಗಿ ನಡೆದಿದೆ. ಇದು ಮುಖ್ಯ ವೇದಿಕೆಯಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ನೀವು ದೃಶ್ಯದಲ್ಲಿ ನೋಡ್ತಾ ಇರೋದು ಸುರೇಖಾ ಹೆಗಡೆ ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಸುಗಮ ಸಂಗೀತ ಕಾರ್ಯಕ್ರಮ. ಈ ಕಾರ್ಯಕ್ರಮ ವೀಕ್ಷಣೆಗೂ ಸಹ ನೂರಾರು ಜನ ಅಲ್ಲಿ ಬಂದಿದ್ದಾರೆ. ಇದು ಫ್ರೀಡಂ ಪಾರ್ಕ್ ಅಲ್ಲಮಪ್ರಭು ಮೈದಾನದ ದೃಶ್ಯಗಳು. ಭಾಳಷ್ಟು ಜನ ಇಲ್ಲಿ ಬಂದು ಸೇರ್ತಾ ಇದ್ದಾರೆ. ಅಂಬುಛೇದನ ಕಾರ್ಯಕ್ರಮ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಶುರುವಾಗುತ್ತೆ. ಕಾರ್ಯಕ್ರಮಕ್ಕೆ ಶಿವಮೊಗ್ಗದ ಹಲವು ಗಣ್ಯರು ಅಲ್ಲಿಗೆ ಆಗಮಿಸಿದ್ದಾರೆ.